ಕೊಲೆ ಮಾಡಿದ್ರೆ ಯಾವ ಸುದ್ದಿವಾಹಿನಿಗಳು ಅಥವಾ ಯಾವ ರಾಜಕಾರಣಿಗಳು ಮಾತಾಡ್ತಿರ್ಲಿಲ್ಲ ಯಾಕೆಂದ್ರೆ ಅಲ್ಲಿ ಟಿ ಆರ್ ಪಿ ಮತ್ತೆ ವೋಟ್ ಬ್ಯಾಂಕ್ ಇಲ್ವಲ್ಲ ಹಾಗಾಗಿ ಒಟ್ನಲ್ಲಿ ನೇಹಾ ರುಕ್ಸಾನ ಅನುಷಾ ಅವರಿಗೆ ನ್ಯಾಯ ಸಿಗ್ಲೇಬೇಕು ಆದ್ರೆ ಈ ಸುದ್ದಿವಾಹಿನಿಗಳು ಮತ್ತೆ ರಾಜಕಾರಣಿಗಳು ಹೆಣ್ಣಿನ ವಿಚಾರದಲ್ಲಿ ಟಿ ಆರ್ ಪಿ ಮತ್ತೆ ರಾಜಕೀಯ ಮಾಡ್ತಿದ್ದಾರೆ ಇದರಿಂದ ನಾವು ನೀವು ಮೂರ್ಖರಾಗ್ತಿದ್ದೇವೆ ಲೆಫ್ಟ್ ಎಸ್ಟ್ ರೈಟ್ ಇಸ್ಟ್ ಅನ್ನೋದನ್ನ ಬಿಟ್ಟು ಮೊದಲು ಹ್ಯೂಮನಿಸ್ಟ್ ಆಗೋಣ ಈ ವಿಡಿಯೋನ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅರಿವು ಮೂಡಿಸಿ ಈ ಎಲ್ಲಾ ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗಲಿ ನಿನ್ನೆ ನೇಹಾ ಅವರ ಕೊಲೆಯ ವಿಚಾರದ ಬಗ್ಗೆ ವಿಡಿಯೋ ಮಾಡಿದ್ವಿ ಆದ್ರೆ ಇವತ್ತು ರುಕ್ಸಾನ ಮತ್ತೆ ಅನುಷಾ ಅವರ ಬಗ್ಗೆ ವಿಡಿಯೋ ಮಾಡ್ತಿದ್ದೇನೆ ಎಲ್ರಿಗೂ ಶರಣು ಶರಣಾರ್ಥಿ ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ ಈ ಒನ್ ಸೈಡ್ ಮೀಡಿಯಾ ಮತ್ತೆ ಈ ಡಿವೈಡ್ ಅಂಡ್ ರೂಲ್ ಅನ್ನೋ ಕಾನ್ಸೆಪ್ಟ್ ಇಂದಾನೆ ನಾವು ನೀವು ಎಡವತ್ತಿರೋದು ನಿನ್ನೆ ನೇಹಾ ಅವರ ವಿಡಿಯೋ ಮಾಡದ ಮೇಲೆನೆ ಗೊತ್ತಾಗಿದ್ದು ಇತ್ತೀಚೆಗೆ ರುಕ್ಸಾನ ಅನ್ನೋ ಇಪ್ಪತ್ತೊಂದು ವರ್ಷದ ಹುಡುಗಿನ ಪ್ರದೀಪ್ ಆಕೆಯನ್ನ ಪ್ರೀತಿಸಿ ಕೊನೆಗೆ ಮದ್ವೆ ಆಗದೆ ಆಕೆಯನ್ನ ಕೊಲೆ ಮಾಡಿ ಕೊನೆಗೆ ಆಕೆಯ ದೇಹವನ್ನ ಸುಟ್ಟು ಆಕೆಯ ಮಗುವನ್ನ ಯಾವ್ದೋ ತಳ್ಳೋ ಪಂಡಿನಲ್ಲಿ ಹಾಕಿದ್ನಂತೆ ಆಕೆಯ ಮಗುವನ್ನ ಯಾವ್ದೋ ತಳ್ಳೋ ಪಂಡಿನಲ್ಲಿ ಹಾಕಿದ್ನಂತೆ ಮತ್ತೊಂದು ಕಡೆ ಅನುಷಾನೋ ಇಪ್ಪತ್ತೈದು ವರ್ಷದ ಹುಡುಗಿಯನ್ನ ಸುರೇಶ್ ಅನ್ನೋನು ನಮ್ಮ ಬೆಂಗಳೂರಿನ ಜೆ ಪಿ ನಗರದ ಪಾರ್ಕ್ ನಲ್ಲಿ ಚಾಕುವಿಂದ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದಾರೆ ಎರಡೂ ಘಟನೆಗಳು ನಡೆದಿರೋದು ಇತ್ತೀಚಿನ ದಿನಗಳಲ್ಲೇ ಆದ್ರೆ ಈ ವಿಚಾರದ ಬಗ್ಗೆ ನಮಗ್ ಇಲ್ಲ ಯಾವ ಸುದ್ದಿ ಮಾಧ್ಯಮದವರು ಅಥವಾ ಯಾವ ರಾಜಕಾರಣಿನೂ ಮಾತಾಡಿಲ್ಲ ಆದ್ರೆ ನೇಹಾ ಅವರ ವಿಚಾರದ ಬಗ್ಗೆ ಎಲ್ರೂ ಮಾತಾಡ್ತಿದೀವಿ ನೇಹಾ ಅವರ ವಿಚಾರ ವೈರಲ್ ಆಗ್ತಿದೆ ಅಕಸ್ಮಾತ್ ಇದೇ ನೇಹಾ ಒಬ್ಬ ಹಿಂದೂ